ಹಾಯ್, ನಮಸ್ಕಾರ. ನಾವು ಇವಾಗ ಎಲ್ಲಿ ಬಂದಿರೋದು ಅಂದರೆ ಗುರ್ಜಿ ಹತ್ರ ಬಂದಿದ್ವಿ. ಅದೇನಪ್ಪ ಅಂತಂದರೆ ನಿಮ್ಮ ಕಷ್ಟಗಳು, ಪ್ರತಿಯೊಂದು ಕಷ್ಟಗಳನ್ನು ಇದ್ದೇ ಇರುತ್ತೆ. ಆ ಕಷ್ಟಗಳನ್ನು ಎಲ್ಲಿ ಪರಿಹಾರ ಮಾಡಬೇಕು, ಹೇಗೆ, ಏನು, ಇವಾಗ ಒಂದು ಮನೆದಾಯಿತು, ಸೈಟ್ ಏನು, ಜಾಗದ್ದು ವಾಸ್ತು, ಮನೆ ಕಟ್ಟಬೇಕಂದ್ರೆ ವಾಸ್ತು ಪ್ರತಿಯೊಂದು ಇರ್ತೈತೆ. ಎಲ್ಲಿ ಪರಿಹಾರ ಸಿಗುತ್ತಪ್ಪ ನಮಗೆ, ಎಲ್ಲಿಲ್ಲ, ಹೇಗೆ ಗುರುಗಳು ನಮ್ಮ ಹತ್ರ ಬಂದು ಎಲ್ಲ ಪರಿಹಾರ ಮಾಡಿಕೊಡ್ತಾರೋ ಅಥವಾ ಇಲ್ವೋ ಅನ್ನೋದು ನಿಮಗೆ ತಲೆಯಲ್ಲಿ ಇರ್ತದೆ. ಆ ತಲೆಯಲ್ಲಿ ಬಿಟ್ಟು ಅದಕ್ಕೆ ಆ ಗುರುಜಿ ಹತ್ರ ಏನಂತ ಕೇಳೋಣ ಬನ್ನಿ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಇವಾಗ ಪ್ರತಿಯೊಂದು ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹೌದು.
ಹೌದಾ? ಇವಾಗ ಕೆಲವರು ಭಕ್ತಾದಿಗಳಿಗೆ ಬರಕ್ ಅನುಕೂಲ ಇರಲ್ಲ.
ಹೌದು.
ಇವಾಗ ಕೆಲವರು ಸೈಟ್ದಾಯ್ತು, ಏನೋ ಒಂದು ಚಿಕ್ಕ ಪ್ರಾಬ್ಲಮ್ ಆಯ್ತು, ಇವಾಗ ಗುರುಗಳಿಗೆ ನಾವು ಮೀಟ್ ಆಗ್ಬೇಕು, ಮಾತಾಡ್ಬೇಕು, ಅವ್ರಿಗೆ ಟೈಮ್ ಇರಲ್ಲ. ಇವಾಗ ಗುರುಗಳು ನಮ್ಮ ಹತ್ರ ಬಂದು ನಮ್ಗೆ ಎಲ್ಲ ಸೌಕರ್ಯ ಮಾಡ್ಕೊಡ್ತಾರೋ ಇಲ್ವೋ, ಮನೆ ವಾಸ್ತವ ನೋಡ್ಕೊಡ್ತಾರೋ ಇಲ್ವೋ ಅನ್ನೋಂಥದ್ದು ಭಕ್ತಾದಿಗಳದ್ದು ಡೌಟ್.
ಹೌದು.
ಆ ಡೌಟನ್ನ ನೀವು ಹೇಗೆ ಅವ್ರಿಗೆ ತಿಳಿಸ್ಕೊಡ್ತೀರಾ, ತಿಳಿಸ್ಕೊಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರ್ವಮಂಗಲಿ ಶಿವೇ ಸರ್ವಾಸಾಧಿಕೆ ಶರಣ್ಯೇ ತ್ರಂಬಕೇ ದೇವಿ ನಾರಾಯಣ ನಮಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ. ಈಗ ಎಲ್ಲರಿಗೂ ಒಂದು ಮನೆ ಕಟ್ಟಬೇಕು, ನಮ್ಮದು ಒಂದು ಸ್ವಂತ ಮನೆ ಇರಬೇಕು ಅನ್ನೋದು ಒಂದು ಎಲ್ಲರಿಗೂ ಅಪೇಕ್ಷೆ ಇರೋದು ಕರೆ. ಆವಾಗ ನಮ್ಗೆ ಒಂದು ಯಾರು ಬಂದು ಆಹ್ವಾನ ಕೊಟ್ಟಿದಾಗ ನಾವು ಒಂದು ಟೈಮ್ ಕೊಟ್ಟಿರ್ತೀವಿ. ಆ ಟೈಮ್ ಅವ್ರಿಗೆ ನಮ್ಗೆ ಅನುಕೂಲ ಆಗುವಂಥ ಟೈಮ್ಗೆ ಹೋಗಿ ಅಲ್ಲಿ ಮೊದಲ ಆ ಜಾಗ ವೀಕ್ಷಣೆ ಮಾಡ್ತೀವಿ. ಆ ಜಾಗ ಯೋಗ್ಯ ಐತಿಲ್ಲೋ ಮನೆ ಕಟ್ಟಲಿಕ್ಕೆ, ಅದಕ್ಕೆ ಯಾವ ಕಡೆ ಯಾವ ಭಾಗಕ್ಕೆ ರೋಡ್ ಬಂದಿದೆ, ಯಾವ ಮುಖಕ್ಕೆ ಚೌಕಟ್ಟು ಕುಂದಿರ್ತದೆ ಅನ್ನೋದು ನಾವು ಮೊದಲು ನೋಡಬೇಕಾಗ್ತದೆ. ಅದೇ ರೀತಿ ಆ ವಾಸ್ತುವೊಳಗೆ ನಾವು ಮನೆ ಕಟ್ಟಲು ಯೋಗ್ಯ ಐತಿಲ್ಲೋ, ಅದು ಚೌಕ ಐತಿಲ್ಲೋ, ಯಾವ ಕಡೆ ಫೇಸ್ ಬರ್ತೈತಿ ಮನೆದು ಅನ್ನೋದು ಅದು ಮೊದಲು ನಾವು ನೋಡ್ತೀವಿ. ಆ ನೋಡಬೇಕಾದ್ರೆ ನಾವು ಒಂದು ದೈವಿ ಶಕ್ತಿಯಿಂದ ನಾವು ನೋಡ್ತೀವಿ. ಇವರವ್ರ ಹೆಸರ ಬಲದಿಂದ ನೋಡ್ತೀವಿ. ಅವ್ರ ಮನೆಯ ಒಂದು ಮನೆ ದೇವರನ್ನು ಕೇಳ್ಕೊಂಡು ನಾವು ಅದನ್ನು ನೋಡಿ ಅವರಿಗೆ ವಾಸ್ತು ಹಿಂಗದ, ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಹೇಳೋದು. ಮತ್ತು ಈ ಕಡೆ ಆದ್ರೆ ನಿಮ್ಗೆ ಯೋಗ್ಯ ಇಲ್ಲ, ಈ ಕಡೆ ಆದರೆ ಯೋಗ್ಯ ಐತೆ ಅನ್ನುವಂಥದ್ದು ನಾವು ಅವ್ರ ಮಾರ್ಗದರ್ಶನ ಮಾಡ್ತೀವಿ. ಎಷ್ಟು ಯಾವಾಗಾದರೂ ಯಾರಾದರೂ ತಗೋಬೇಕಾದ್ರೆ ಮನೆ ಕಟ್ಟಲಿಕ್ಕೆ ಚೌಕ ಇರಬೇಕು ಜಾಗ, ಯಾವ ಮೂಲೆ ಯಾವುದೋ ಕಾರಣದಿಂದ ಬೆಳೆದಿರಬಾರ್ದು. ಅದರೊಳಗೆ ಹೆಂಗಾದರೆ ಉತ್ತರ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಭಾಗ ಇರ್ತವೆ. ನಾಲ್ಕು ಭಾಗಕ್ಕೆ ನಾವು ನೋಡ್ತೀವಿ. ಅವ್ರ ರಾಶಿ ಮೇಲೆ ನೋಡಿ ಅವ್ರಿಗೆ ಯೋಗ್ಯ ಐತೆ ಅನ್ನೋದು ನೋಡಿ ಹೇಳ್ತೇವೆ ನಾವು. ಅದಲ್ದೆ ಅಲ್ಲಿ ಎಷ್ಟು ಮಟ್ಟಿಗೆ ಆಳು ಹೋಗ್ತದೆ, ಫೌಂಡೇಶನ್ ಹೆಂಗಿದೆ, ಮತ್ತು ಅಲ್ಲಿ ಮನೆ ಕಟ್ಟಿದ್ರೆ ನಮ್ಗೆ ಯೋಗ್ಯ ಆಕೈತೆ ಅನ್ನೋದು ಅವ್ರ ಮನೆ ದೇವರು ನೆನೆಸ್ಕೊಂಡು ನಾವು ಹೇಳುವಂಥದ್ದು ಕರ್ತವ್ಯ. ಅದು ಅವ್ರ ಅನುಕೂಲ ನಮ್ಮ ಅನುಕೂಲ ನೋಡ್ಕೊಂಡು ನಾವು ಹೇಳಿದ ಟೈಮ್ಗೆ ಹೋಗಿ ಅವ್ರದ್ದು ಆ ಜಾಗ ಒಂದು ವೀಕ್ಷಣೆ ಮಾಡಿ ಮನೆ ಕಟ್ಟಲಿಕ್ಕೆ, ಗೃಹ ಪ್ರವೇಶ ಮಾಡಲಿಕ್ಕೆ, ಮುಂದೆ ನೀವು ಮಾಡಿದ್ದಕ್ಕೆ ಮುಂದೆ ಅವ್ರ ಪೀಳಿಗೆ ಒಳ್ಳೆಯದಾಗುವಂಥದ್ದು ಇತ್ತಂದ್ರೆ ನಾವು ಅವರಿಗೆ ಮಾರ್ಗದರ್ಶನ ಮಾಡಿ ಈ ಟೈಪ್ ಮಾಡ್ರಿ ಅಂತ ಹೇಳ್ತೇವೆ ನಾವು.
ಗುರುಜಿಗಳೇ, ಇವಾಗ ಒಂದು ಪ್ರತಿಯೊಬ್ರಿಗೂ ಒಂದು ಏನನ್ನ ವ್ಯವಹಾರ ಮಾಡ್ಬೇಕನ್ನೋದು ಆಸೆ ಇದ್ದೇ ಇರ್ತೈತ್ರಿ. ಇವಾಗ ಇಟ್ಕೋರಿ, ಇವಾಗ ಒಂದು ಅಂಗಡಿನೇ, ಚಿಕ್ಕ ಅಂಗಡಿ ಅನ್ಕೋರಿ, ಅವ್ರ ವಾಸ್ತು ಪ್ರಕಾರ ಇರಲ್ಲ ಅದು. ಯಾಕಪ್ಪ ನಾ ಚಿಕ್ಕ ಅಂಗಡಿ ಮಾಡಿದ್ರೆ ನಮ್ಮ ವೈತಕ್ಕಾಗುತ್ತೋ ಇಲ್ವೋ, ನಮ್ದು ನಡೆಯುತ್ತೋ ಇಲ್ವೋ ಅಂತ ನೂರಾರು ಪ್ರಶ್ನೆಗಳು ಅವ್ರ ಹತ್ರ ಓಡ್ತಾ ಇರ್ತದೆ.
ಹೌದು.
ಹೌದಾರೆ? ಅದಕ್ಕೆ ಏನ್ ನೀವು ಉತ್ತರ ಕೊಡಕ್ ಇಷ್ಟಪಡ್ತೀರಾ?
ಈಗ ನೋಡ್ರಿ, ಮೊದಲ ನಾವು ಜಗದ ವೀಕ್ಷಣೆ ಮಾಡ್ತೀವಿ. ಅವರ ನಾಮ ಬಲದಿಂದ ಅವರ ಸಂಖ್ಯಾನೂ ಕೇಳ್ತೇವೆ. ಅವರ ಮನೆ ದೇವ್ರನ್ನ ನೆನೆಸ್ಕೊಂಡು ಒಂದು ಸಂಖ್ಯೆ ಹೇಳ್ತೇವೆ, ಹಣ್ಣಿನ ಹೆಸರು ಹಾಗೂ ಹೂವಿನ ಹೆಸರು. ಅದರ ಮೇಲೆ ಅದು ಒಂದು ಯೋಗ್ಯ ಇತ್ತಂದ್ರೆ ನಾವು ಮಾಡಂತ ಹೇಳ್ತೀವಿ. ಅದಲ್ಲದೆ ಅವ್ರು ಮಾಡಿದ್ರು, ಪ್ರಾರಂಭ ಮಾಡಿದ್ರು, ಯಾವುದೋ ಒಂದು ತೊಂದರೆ ಇದ್ರು ಅದಕ್ಕೆ ನಿವಾರಣೆ ಮಾಡ್ತಾ ಹೇಳ್ತೀವಿ. ಈ ಕಡೆ ಮುಖ ಮಾಡ್ಕೊಂಡಿರ್ಬೇಕು, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂಡಬೇಕು. ಅವ್ರ ರಾಶಿ ಮೇಲೆ ಅವರು ಒಂದು ಏಳಕ್ಕೆ ಧನು ರಾಶಿ ಇತ್ತು, ದಕ್ಷಿಣಕ್ಕೆ ಮುಖ ಮಾಡಿ ಕುಂದ್ರ ಅಂತೇವಿ. ದಕ್ಷಿಣ ಯಾರಿಗೂ ಬರುವುದಿಲ್ಲ ಒಬ್ಬೊಬ್ಬರಿಗೆ. ಆದರೆ ಅವರ ರಾಶಿ ಮೇಲೆ, ಅವರ ಒಂದು ಕುಂಡ್ಲಿ ಮೇಲೆ ನಾವು ಹೇಳಿ ಅವ್ರಿಗೆ ಯಾವ ರೀತಿ ಪರಿಹಾರನ ಹೇಳ್ತೇವೆ ನಾವು.
ಇನ್ನೊಂದು ಗುರುಜಿ, ಇವಾಗ ಕೆಲವ್ರಿಗೆ ಕಂಕಣ ಬಗ್ಗೆ ಕೂಡ್ ಬಂದ್ರು ಅವ್ರಿಗೆ ಆಗ್ತಾ ಇರಲ್ಲ ಗುರುಜಿ, ಸರಿನಾ?
ಹೇಳಿ. ಕಾರುಗಳು.
ಇವಾಗ ಕಾರಣ ಅದು ಏನಂತಂದ್ರೆ ಅವರಿಂದ ತೊಂದ್ರೆನೋ ಅಥವಾ ಇವಾಗ ಮದ್ವೆಗೆ ಸೆಟ್ ಆಗಿರುತ್ತೆ, ಹೋಗೋದ್ ಕಡೆ ಎಲ್ಲ ಅಡ್ಡಿ ಆತಂಕ ಆಗ್ತಿರ್ತೈತೆ.
ಹೌದು.
ಅದಕ್ಕೆ ಅವ್ರ ಜಾತಕದ ಮೇಲೆ ನೋಡ್ತಿರೋ ಅಥವಾ ಅವ್ರದ್ದು ಕುಂಡ್ಲೆ ಮೇಲೆ ನೋಡ್ತಿರೋ ಅಂತ ಮಾಹಿತಿ ತಿಳಿಸ್ಕೊ.
ಈಗ ನೋಡ್ರಿ, ಅವ್ರ ಮನೆ ದೇವ್ರ ನೆನೆಸೋದ್ರಿಂದ ಅವ್ರಿಗೆ ಏನು ತೊಂದರೆ ಐತಿ, ಎದರಿಂದ ಅದು ಇದನ್ನಾಗಿದೆ ಅನ್ನೋದು ನಾವು ಪರಿಹಾರ ಹೇಳ್ತೇವೆ. ಆಮೇಲೆ ಸಂಖ್ಯಾಶಾಸ್ತ್ರ, ಮನೆ ದೇವ್ರ ನೆನೆಸ್ಕೊಂಡು ಹಣ್ಣಿನ ಹೆಸರು ಹಾಗೂ ಹೂವಿನ ಹೆಸರು ಹೇಳೋದ್ರಿಂದ ಅವರು ಒಂದು ಅವ್ರ ಬಾಯಿಲಿಂದ ಅವ್ರ ಮನೆ ದೇವರ ನೋಡಿಸ್ತೈತೆ ಅದು, ಇಂಥ ನಂಬರು ಇಂಥ ನಂಬರು. ಅದಕ್ಕೆ ಯಾರಿಂದ ಅಡೆತಡೆ ಆಗೈತಿ, ಹೆಂಗೆ ಅಡೆತಡೆ ಆಗೈತಿ. ಅವ್ರ ಮನೆಯೊಳಗೆ ಒಬ್ಬರು ಇಷ್ಟ ಇರ್ತೈತಿ, ಒಬ್ರಿಗೆ ಇಷ್ಟ ಇರೋದಿಲ್ಲ. ಸೋದರ ಮಾವಿಗೆ ಇಷ್ಟ ಇರ್ತೈತಿ, ಒಬ್ಬೊಬ್ರಿಗೆ ಇರೋದಿಲ್ಲ. ತಂದೆ ತಾಯಿಗೆ ಮನಸ್ಸು ಇರ್ತೈತಿ, ಒಬ್ಬ ಮತ್ತೊಬ್ಬರಿಗೆ ಇರೋದಿಲ್ಲ, ಅವ್ರ ಕಾಕಾಗಳಿಗೆ ಇರೋದಿಲ್ಲ. ಅಂಥವು ಏನ್ರ ಇದ್ದಾಗ ಅದು ಯೋಗ್ಯ ಆಗೋ ಒಂದು ಐತಂದ್ರೆ ನಾವು ಮಾಡಂತ ಹೇಳ್ತೇವೆ. ಅದಕ್ಕೆ ಪರಿಹಾರನೂ ಹೇಳ್ತೇವೆ ನಾವು.
ಮತ್ತೆ ಇನ್ನೊಂದು ಏನಂದ್ರೆ ಗುರುಜಿ, ಈಗ
ಅವ್ರು ಯಾವ ಥರ ಪ್ರಶ್ನೆ ಇದ್ರೂ ನಿವಾರಣೆ ಮಾಡುವಂಥದ್ದು ಹೇಳ್ತೇವೆ.
ಸರಿ ಗುರುಜಿ,
ಅದು ಯೋಗ್ಯ ಆಗುತ್ತೆ ಅಂದ್ರೆ ಮಾಡಂತ ಹೇಳಿವಿ, ಇಲ್ಲ ಬೇಡ ಅಂತ ಹೇಳ್ತೇವೆ ನಾವು. ಮತ್ತು ಕುಂಡ್ಲಿ ಅನ್ನೋದು ಇರ್ತೈತಿ. ಕುಂಡ್ಲಿ ಮೇಲೆ ಇಬ್ಬರು ಜಾತಕ ನೋಡಿದಾಗ ಅದು ಫಲಾಫಲಗಳನ್ನು ಹೇಳ್ತೈತಿ.
ಯಾವ ರೀತಿ ಅಂತಂದ್ರೆ ಮನುಷ್ಯಗಣ ರಾಕ್ಷಸಗಣ ಆಗಿ ಬರೋದಿಲ್ಲ, ದೇವಗಣ ದೇವಗಣ, ದೇವಗಣ ಮನುಷ್ಯಗಣ, ಈ ರೀತಿ ಇರ್ತೈತಿ.
ಹ್ಮ್
ಆಮೇಲೆ ಅವಕ್ಕೆ ಏನು ಇರ್ತೈತಿ ರೀ, ಅವಕ್ಕೆ ನಂಬರ್ಸ್ ಇರ್ತಾವೆ. ಅದು ಎರಡು ಸಾಲ ಬಳಿ ನೋಡಿದಾಗ ಅವ್ರು ಯೋಗ್ಯ ಅನ್ನೋದು ಇರ್ತೈತಿ, ಅದನ್ನು ಮಾಡಿಕೊಡ್ತೇವೆ ನಾವು.
ಹಾ ಗುರುಜಿ, ಮತ್ತೆ ಇವಾಗ ಕೆಲವ್ರಿಗೆ ಮದುವೆ ಆಗಿ ಕೆಲವಾರು ದಿವಸ ಆಗಿರುತ್ತೆ, ಎಷ್ಟೋ ವರ್ಷಗಳನ್ನು ಆಗಿರುತ್ತೆ, ಅವ್ರಿಗೆ ಸಂತಾನ ಭಾಗ ಇರಲ್ಲ.
ಹೌದು.
ಅವ್ರ ಸಂತಾನ ಭಾಗ ಆಗ್ಬೇಕಂತಂದ್ರೆ ಅದಕ್ಕೇನ್ ಪರಿಹಾರ ಕೊಡ್ತೀರಾ?
ಅದಕ್ಕೆ ಪರಿಹಾರ ಅವ್ರ ಮನೆ ದೇವ್ರ ನೆನೆಸೋದ್ರಿಂದ ಅವ್ರಿಗೆ ಒಂದು ಅಂಕೆ ಸಂಖ್ಯೆ ಎಲ್ಲ ಹೇಳ್ತೇವೆ ರೀ.
ಹಾ.
ಅವರು ಬಂದ ಟೈಮನ್ನು ನೋಡ್ತೇವೆ ನಾವು, ಮುಂಜಾನೆ ಹೊತ್ತು, ಮಧ್ಯಾಹ್ನದಾಗ, ಸಾಯಂಕಾಲ ಅವರು ಬಂದದ್ದು.
ಹ್ಮ್.
ಆಮೇಲೆ ಅವರು ಬರುವಂಥದ್ದು ಬಂದು ಮುಖ ಮಾಡಿ ಕುಂದಿರುವಂಥ ದಿಕ್ಕುಗಳು ಇರ್ತಾವಲ್ಲ, ಅದ್ರ ಮೇಲೆ ಹೇಳ್ತೇವೆ ನಾವು.
ಹೇಳ್ತೀರಾ ಅವ್ರು ಬಂದು?
ಮತ್ತು ಅದರಿಂದ ಅವರು ಅಡೆತಡೆ ಆಗೈತೆ ಅನ್ನೋದು ಹೇಳ್ತೇವೆ.
ಹ್ಮ್
ಅದು ಹಣ್ಣು ಹಂಪಲ, ಅವ್ರ ಇಷ್ಟವಾದ ದೇವರು, ಇಷ್ಟವಾದ ಹಣ್ಣು, ಇಷ್ಟವಾದ ಹೂವು, ಹೀಗೆಲ್ಲ ಕೇಳಿ ಅವ್ರಿಗೆ ಏನು ಎದರಿಂದ ತೊಂದರೆ ಆಗೈತೆ ಅನ್ನೋದು ಹೇಳಿ, ಅಥವಾ ಮನೆ ದೇವರಿಂದ ಹರಕೆ ಬೇಡ್ಕೊಂಡಿರ್ತಾರೆ, ಲಗ್ನ ಆಗೈತೆ ಅವರು ಮನೆ ದೇವ್ರಿಗೆ ಹೋಗಿರೋದಿಲ್ಲ, ಅಂಥ ಸಂದರ್ಭದಾಗ ಅದು ಏನು ಅನ್ನೋದು ಅವ್ರ ಮನೆ ದೇವ್ರನ್ನ ನೆನ್ಸೋದ್ರಿಂದ ಅದು ಹೇಳ್ತಿದ್ರು. ಅದನ್ನು ನಾವು ನುಡಿಸ್ತೇವೆ ನಮ್ಮ ಬಾಯಿಲಿಂದ. ದೇವಿಯ ಅದು ಒಂದು ಪ್ರೇರಣೆ ಕೊಟ್ಟಿರ್ತಾಳೆ, ಆ ಪ್ರೇರಣೆಯಿಂದ ಹೇಳಿ ಅದಕ್ಕೆ ನಿವಾರಣೆ ಏನಾಗಬೇಕು ಅನ್ನೋದು ಹೇಳ್ತೇವೆ. ಯಾರಿಂದ ಅಡೆತಡೆ ಆಗಿದೆ, ಆ ಪುರುಷನಿಂದ ಆಗಲಿ ಆ ಸ್ತ್ರೀನಿಂದ ಆಗಿರ್ತಾವೆ. ಒಮ್ಮೊಮ್ಮೆ ಅವು ಋತುಮತಿ ಆಗಿದ್ದು ಟೈಮ್ ಕೆಟ್ಟಿರ್ತೈತೆ ರೀ. ಆ ಬಟ್ಟೆ ಕಲರ್ ಸರಿ ಇಲ್ಲ.
ಹ್ಮ್.
ಯೂಸ್ವಲಿ ಹೇಳ್ಬೇಕಂದ್ರೆ ಕರಿ, ನೀಲಿ, ಚಾಕ್ಲೇಟ್ ಬಣ್ಣ ಆ ಅಂಥದ್ರೊಳಗೆ ಆಗಿರೋದ್ರಿಂದ ಒಂದೀಟ ಅಡೆತಡೆ ಆಗಿರ್ತದೆ. ಅದು ಅಡತೆಯನ್ನು ಪರಿಹಾರ ಮಾಡುವಂಥದ್ದು ನಮ್ಮದೊಂದು ಧರ್ಮ.
ಹಾ.
ಮತ್ತು ಅದಕ್ಕೆ ಪೂಜಾ ಕರ್ಮನೂ ಇರ್ತವೆ. ಇಂದ್ರಾಣಿ ದೇವಿ ಪೂಜೆ ಮಾಡಿಸೋದ್ರಿಂದ ಅವರ ದೋಷಗಳ ಪರಿಹಾರ ಆಕ್ಕವು.
ಹಾ.
ಅಥವಾ ನವಗ್ರಹ ಶಾಂತಿ, ಉಮಾಮಹೇಶ್ವರ ಪೂಜಾ ಹಾಗೂ ಗಣಪತಿ ಪೂಜಾ, ತಾವು ಯಾವ ಹೋಮ ಹವನಗಳು ಏನ್ರಿ ಇದ್ರೆ ಅದಕ್ಕೆ ಪರಿಹಾರ ಹೇಳಿ ಅದನ್ನು ಮಾಡಿಕೊಡುವಂಥದ್ದು ನಮ್ಮ ಕೆಲಸ, ನಾವು ಮಾಡಿಕೊಡ್ತೇವೆ.
ಮತ್ತೆ ಇವಾಗ ಗಂಡ ಹೆಂಡತಿ ಸಂಬಂಧಗಳು, ಇವಾಗ ಮದ್ವೆ ಮಾಡ್ಕೊಟ್ರು ಸುಖವಾಗಿರ್ತಾರಪ್ಪ ಅಂತಂದು ಮದ್ವೆ ಮಾಡ್ಕೊಡ್ತಾರೆ ಗುರುಜಿ.
ಹೌದು.
ಆಮೇಲೆ ಅವರು ಸತಿಪತಿ ಒಳಗಡೆ ಹಲವಾರು ತೊಂದರೆಗಳು ಆಗ್ತಿರ್ತಾವ.
ಹ್ಞೂ
ಒಂದ್ ಅತ್ತಿ ಕಾಟನ ಆಗ್ಬೋದು, ಬಹುಶಃ ಗಂಡ ಹೆಂಡತಿದಾಗ್ಬೋದು, ಇವಾಗ ಹಲವಾರು ರೀತಿಗಳು ಆ ತರ ಆಗಿ ಬಿಡಂತ ಸಾಧ್ಯತೆನೂ ಇರುತ್ತೆ.
ಹ್ಞೂ ಅದಕ್ಕೆ ಅವ್ರನ್ನ ನಾವು ಸಮಕ್ಷಮ ಇಬ್ಬರು ಬಂದ್ರಂತೂ ಒಳ್ಳೆಯದು.
ಅದಕ್ಕೆ ಇನ್ನೊಂದು ಉಪಾಯ ಕೊಡ್ತೀರಾ ಗುರುಜಿ?
ಅಂದರೆ ಅವ್ರು ಇಬ್ಬರು ಬೇಕು ಒಬ್ಬರು ಬರ್ತಾರೆ, ಅವರು ತಂದೆ ತಾಯಿಯವರು ಯಾರು ಬಂದರು ಅದಕ್ಕೆ ನಾವು ಪರಿಹಾರ ಹೇಳ್ತೀವಿ. ಯಾವ ರೀತಿಯಾಗಿ ಹೇಳುವುದಂದರೆ ಅವ್ರ ಮನೆ ದೇವ್ರನ್ನ ನೆನೆಸೋದ್ರಿಂದ ಅದು ಏನು ಕಂಟಕದ ಅನ್ನೋದು ಗೊತ್ತಾಗ್ತದೆ, ಯಾರಲ್ಲಿ ತಪ್ಪದೆ. ಈಗ ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಹೆಣ್ಮಕ್ಳು ತಪ್ಪು ಮಾಡಿರಲಿಲ್ಲ, ಆದರೆ ಗಂಡ್ಮಕ್ಳು ಯಾವ್ದಾದ್ರು ಸಮಸ್ಯೆ ಇರ್ತೈತಿ.
ಹ್ಮ್.
ಅದರಿಂದ ದಾಂಪತ್ಯ ಜೀವನ ಒಂದೀಟ ಸರಸಮಯ ಆಗಿರೋದಿಲ್ಲ, ವಿರಸಮಯ ಆಗಿರ್ತೈತಿ. ಆಮೇಲೆ ಹೆಣ್ಣಿನಿಂದ ಗಂಡ ಆಗಲಿ, ಗಂಡಿನಿಂದ ಹೆಣ್ಣಾಗಲಿ ವಿರಸದಿಂದ ಆಗಿರ್ತೈತೆ. ಆಮೇಲೆ ಅದಕ್ಕೆ ಪರಿಹಾರ ಹೇಳ್ತೇವೆ ನಾವು. ಆಮೇಲೆ ಆ ಮನೆ ದೇವ್ರನ್ನ ನೆನೆಸ್ಕೊಳ್ಳೋದ್ರಿಂದ ಅದು ಏನು ದೋಷ ಅನ್ನೋದು ಪರಿಹಾರ ಮಾಡಿ ಅವರ ಸಂತಾನ ಭಾಗ್ಯ ಕೊಡುವಂಥ ದೇವಿ ಬೇಡ್ಕೊಂಡು ಅವ್ರ ಉಡಿ ತುಂಬುವಂಥ ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್.
ಆಮೇಲೆ ಯಾವುದೋ ಕಾರಣದಿಂದ ಅಡೆತಡೆ ಆಗಿದ್ರು ಅವ್ರ ಮನೆ ದೇವ್ರಿಗೆ ಹೋಗಿ ಬಾ ಅಂತೇವಿ ರೀ. ಅದು ಯಾವುದೋ ಶಾಂತಿ ಕರ್ಮ ಇತ್ತಂದ್ರೆ ಆ ಹೋಮ ಹವನ ಮಾಡಿ ಅದರಿಂದ ಪರಿಹಾರ ಆಗಿ ಅವ್ರ ದಾಂಪತ್ಯ ಜೀವನ ಒಳ್ಳೇದಾಗುವಂಗೆ ಮಾಡ್ತೇವೆ. ಅಂಥವು ನಿರ್ದೇಶನ ಭಾಳ ಅದಾವ್ರಿ, ಅದು ಪರಿಹಾರ ಆಗ್ತದೆ.
ಇನ್ನೊಂದು ಗುರುಜಿ, ಮತ್ತೆ ಇವಾಗ ಕೆಲವು ಜನ ನಿಮ್ಮ ಹತ್ರ ಬರ್ದೇ ಇರೋ ಪರಿಸ್ಥಿತಿಲಿ ಇರ್ಬೋದು.
ಹ್ಞೂ
ಇವಾಗ ಕೆಲವರು ಬರ್ತಾರೆ, ಕೆಲವ್ರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ
ಹೌದಾ ಗುರುಜಿ? ಈಗ ಅಂಥವ್ರಿಗೆ ಗುರುಜಿ ನಮ್ಮ ಹತ್ರ ಬರ್ಬೇಕು, ನಮ್ಗೆ ಉಪಾಯ ಹೇಳ್ಬೇಕು ಅಂತಂದ್ರೆ ನೀವು ಅಲ್ಲಿ ಹೋಗಿ ತಿಳಿಸೋಂಥ ವಿಚಾರ ಏನಾನಿದೆಯಾ ಗುರುಜಿ?
ಅವರು ನಮಗೆ ಇತ್ತಂದ್ರೆ ನಮಗೆ ಕರ್ಕೊಂಡು ಹೋಗಿ ನಾವು ಅದು ಪರಿಹಾರ ಮಾಡ್ತೀವಿ. ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ಹೇಳ್ತೀವಿ ನಾವು. ಹಾಂ, ಅವರು ಮಾಡಿದಂಥ ಟೈಮು, ಅವು ಹಣ್ಣು ಹಣ್ಣು ನಾವು ಅವನ್ನೆಲ್ಲ ಅವ್ರನ್ನ ವಿಚಾರ ಮಾಡ್ತೀವಿ, ಸಮಕ್ಷಮ ವಿಚಾರ ಮಾಡ್ಕೊಂಡು ಅದಕ್ಕೆ ಪರಿಹಾರ ಮಾಡುವಂಥದ್ದು ಹೇಳಿ ಅವ್ರ ದಾಂಪತ್ಯ ಜೀವನ ಚಲೋ ಆಗುವಂಥದ್ದು, ಅಲ್ಲಿ ಏನು ಸಮಸ್ಯೆ ಇದ್ದರೂ ದೂರ ಮಾಡುವಂಥದ್ದು ಇರ್ತದೆ.
ಹೇಳ್ತೀರಾ ಗುರುಜಿ? ಈಗ ಕೆಲವು ಜನ ಇವಾಗ ಗಾಡಿ ತಗೋಬೇಕಂತ ಅನ್ಕೊಂತಾರ ಗುರುಜಿ.
ಹ್ಞೂ
ಆ ಗಾಡಿ ತಗೊಂಡ್ರೆ ನಮ್ಗೆ ಹೋಮ್ ಆಗುತ್ತೆ ಇಲ್ವೋ, ಮುಂದೆ ಓಡಿಸಿದ್ರೆ ಮುಂದೆ ಇವಾಗ ನಾವು ಕರೆಕ್ಟ್ ಆಗಿ ಹೊಂಟ್ವಿ ಅಂದ್ರೆ ಮುಂದೆ ಅವ್ರು ಬರೋರು ಕರೆಕ್ಟ್ ಆಗಿರ್ತಾರ ಇಲ್ಲ, ಒಂದ್ ಏನೋ ಅನಸ್ಪಿಕ್ ಆಗಿರುತ್ತೆ ಗುರುಜಿ.
ಹ್ಞೂ ಅದಕ್ಕೆ ಅವ್ರ ಗಾಡಿ ತಗೋ ಪೂರ್ವದಲ್ಲಿ ನಮ್ಗೆ ಕೇಳಿದರೆ ಅವ್ರಿಗೆ ಅದು ಅವ್ರಿಗೆ ಓಂ ಬರುವಂಥ ಬಣ್ಣ, ಲಕ್ಕಿ ನಂಬರ್, ಮತ್ತು ಅವೇನು ಇರ್ತಾವಲ್ಲ ಗಾಡಿ ನಂಬರ್ಗಳು ಇರ್ತಾವೆ, ಆ ಗಾಡಿ ನಂಬರ್ ನಾವು ಟೋಟಲ್ ಮಾಡ್ತೀವಿ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಆ ಟೋಟಲ್ ಮಾಡೋದ್ರಿಂದ ಸರಿ ಬೆಸ ನೋಡ್ತೇವೆ ರೀ. ಅವು ಏನಿರ್ತೈತೆ ರೀ, ಒಂದು ಅವ್ರ ಮನೆ ದೇವ್ರನ್ನ ನೆನ್ಸ್ಕೊಳ್ಳೋದ್ರಿಂದ ಅವ್ರಿಗೆ ಇಷ್ಟವಾದ ಕಲರ್ ಇರೋದ್ರಿಂದ ಅದು ಓಂ ಬತ್ತಂದ್ರೆ ಇಂಥ ಹೋಗಕ್ಕೆ ಅಡ್ಡಿ ಇಲ್ಲ ತಗೋರಂತ. ಇವತ್ತು ಮೂರ್ನಾಲ್ಕು ಜನ ಅದೇ ರೀತಿ ಕೇಳಿದರು. ಇವತ್ತು ನಾನು ಅದು ಇಂಥದ್ದು ಓಂ ಅದೇ ಇದನ್ನು ತಗೋರಿ, ನಿಮ್ಗೆ ಚಲೋ ಆಕೈತಿ ಅಂತ. ಲಾಸ್ಟಿಗೆ ಜೀರೋ ಬರಬಾರ್ದು ಅನ್ನೋ ಒಂದು ಶಾಸ್ತ್ರ ಇರ್ತೈತಿ ರೀ. ಆಮೇಲೆ ಸರಿ ಬೆಸ ಅನ್ನೋದು ಇರ್ತೈತಿ, ಅವ್ರಿಗೆ ಓಮ ಬರುವಂಥ ಬಣ್ಣ ಇರ್ತೈತಿ. ಮತ್ತು ಅವ್ರದ್ದು ಒಂದು ರಾಶಿ ಫಲದಿಂದ ಅವರು ಒಳ್ಳೇದಿತ್ತಂದ್ರೆ ಒಳ್ಳೇದಾಕೈತಿ, ಇಲ್ಲ ಬೇರೆದು ತಗೋ ಅಂತ ಹೇಳ್ತೇವೆ. ಆಯ್ತು.
ಧನ್ಯವಾದಗಳು ಗುರುಜಿ, ನಮಗೋಸ್ಕರ ಇಷ್ಟು ಕಾಲಾವಕಾಶ ಕೊಟ್ಟು ನಮ್ಮ ಕಡೆಯಿಂದ ಮಾತಾಡಿದಕ್ಕೆ ನಿಮ್ಗೆ ಧನ್ಯಪೂರ್ವವಾಗಿ ನಮಸ್ಕಾರಗಳು. ಎಲ್ರಿಗೂ ವಂದನೆಗಳು, ನಮಸ್ಕಾರ.